ಓಂ ಶ್ರೀ ಗುರುಭ್ಯೋ ನಮಃ. ವಾಸುದೇವಾಯ ವಿದ್ಮಹೆ ರುಕ್ಮಿಣೇಶಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಎಲ್ಲರಿಗೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಜನ್ಮಾಷ್ಟಮಿಯ ಈ ಪುಣ್ಯ ದಿನದಂದು ಯಶೋಧ ಮಾತೆ ಹಾಗೆ ಶ್ರೀಕೃಷ್ಣನಿಗೆ ಸಂಬಂಧಿಸಿದಂತಹ ಒಂದು ಸಣ್ಣ ಕಥೆಯನ್ನ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಶೋಧ ಮಾತೆ ತನ್ನ ಕೊನೆಯ ದಿನಗಳಲ್ಲಿರ್ಬೇಕಾದ್ರೆ ಶ್ರೀಕೃಷ್ಣನನ್ನ ನೋಡ್ಬೇಕು ಅಂತ ತುಂಬಾನೇ ಹಂಬಲಿಸ್ತಾ ಇರ್ತಾರಂತೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಬಂದು ಯಶೋಧ ಮಾತೆಯನ್ನ ಭೇಟಿಯಾದಾಗ ಆ ತಾಯಿ ತನ್ನ ಅಳಲನ್ನ ಶ್ರೀಕೃಷ್ಣನ ಹತ್ರ ತೋಡ್ಕೊಳ್ತಾಳೆ. ಕೃಷ್ಣ, ನಿನ್ನ ಬಾಲಲೀಲೆಗಳನ್ನೇನೋ ನಾನು ನೋಡ್ಬಿಟ್ಟೆ, ಆದ್ರೆ ನಿನ್ನ ಮದುವೆಯನ್ನ ನೋಡ್ಬೇಕು ಅನ್ನುವಂತಹ ನನ್ನ ಆಸೆ ಹಾಗೆ ಉಳಿದೋಯ್ತು. ನಿನ್ನ ಮದುವೆ ಸಂದರ್ಭವನ್ನ ನಾನು ಕಣ್ತುಂಬಿಕೊಳ್ಳೋದಿಕ್ ಆಗ್ಲೇ ಇಲ್ಲ ಅಂತ ಹೇಳಿ ತನ್ನ ದುಃಖವನ್ನ ತೋಡ್ಕೊಳ್ತಾಳಂತೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನಂತೆ, ಅದಕ್ಕೆ ಯಾಕೆ ಅಷ್ಟು ದುಃಖಿಸ್ತೀಯ ತಾಯಿ? ಮುಂದಿನ ಜನ್ಮದಲ್ಲಿ ಅಂದ್ರೆ ಕಲಿಯುಗದಲ್ಲಿ ನಾನು ಶ್ರೀನಿವಾಸನಾಗಿ ಜನ್ಮ ತಾಳ್ತೇನೆ, ನೀನು ಬಕುಳಾದೇವಿಯಾಗಿ ಜನ್ಮ ತಾಳ್ತೀಯ. ಆಗ ನನ್ನ ವಿವಾಹವನ್ನ ನೀನು ಕಣ್ತುಂಬಿಕೊಳ್ಳುವಂತಹ ಅವಕಾಶ ಖಂಡಿತವಾಗ್ಲೂ ನಿನಗೆ ಒದಗಿ ಬರುತ್ತೆ ಅಂತ ಆಶ್ವಾಸನೆ ಕೊಡ್ತಾರಂತೆ. ಆಗ ಯಶೋಧ ಮಾತೆ ನೆಮ್ಮದಿಯ ನಿಟ್ಟುಸಿರನ್ನ ಬಿಡ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ ಕಲಿಯುಗದಲ್ಲಿ ಸ್ವಾಮಿ ಶ್ರೀನಿವಾಸನಾಗಿ ಜನ್ಮ ತಾಳಿ ತಾಯಿ ಬಕುಳಾದೇವಿಯಾಗಿ ಯಶೋಧ ಮಾತೆ ಜನ್ಮವನ್ನ ಪಡೆದು ಶ್ರೀನಿವಾಸ ಸ್ವಾಮಿ ಮತ್ತೆ ಪದ್ಮಾವತಿಯ ವಿವಾಹವನ್ನ ಆಕೆ ಸಂತೋಷದಿಂದ ಕಣ್ತುಂಬಿಕೊಂಡು ಆಕೆಯ ಸಮ್ಮುಖದಲ್ಲೇ ವಿವಾಹ ನಡೆಯುವಂತಹ ಸುಸಂದರ್ಭ ಎದುರಾಗತ್ತೆ. ಈ ಕಥೆಯನ್ನ ಕೇಳಿದಾಗ ನಮ್ಗೆ ಏನ್ ಅರ್ಥ ಆಗುತ್ತೆ ಹೇಳಿ? ನಾವು ನಮ್ಮ ಜೀವನದಲ್ಲಿ ನಮ್ಮ ತಪ್ಪಿಲ್ಲದೆ ಇದ್ರೂ ಕೂಡ ಎಷ್ಟೋ ಅವಕಾಶಗಳಿಂದ ವಂಚಿತರಾದಾಗ ತುಂಬಾನೇ ದುಃಖಿಸ್ತೀವಿ. ಆ ಕೊರಗಲ್ಲೇ ನಮ್ಮ ದಿನಗಳನ್ನ ಕಳೀತಾ ಇರ್ತೀವಿ. ಆದ್ರೆ ಅದರ ಬದಲಿಗೆ ಪರಮಾತ್ಮನಲ್ಲಿ ನಂಬಿಕೆ ಇಡ್ತಾ ಶ್ರೀಕೃಷ್ಣ ಯಾವ ರೀತಿ ಯಶೋಧ ಮಾತೆಗೆ ಮತ್ತೊಂದು ಅವಕಾಶವನ್ನ ಕಲ್ಪಿಸ್ಕೊಟ್ನೋ ಹಾಗೆ ನಮ್ಗಳಿಗೂ ಕೂಡ ಮತ್ತೊಂದು ರೂಪದಲ್ಲೋ ಅಥವಾ ಅದೇ ಅವಕಾಶವನ್ನು ಮತ್ತೊಮ್ಮೆ ಒದಗಿ ಬರೋ ಹಾಗೆ ಮಾಡಿಕೊಡ್ತಾರೆ ಅನ್ನುವಂತಹ ನಂಬಿಕೆಯಲ್ಲಿ ನಾವು ಜೀವನವನ್ನ ಮುನ್ನಡೆಸಿದ್ರೆ ಖಂಡಿತವಾಗ್ಲೂ ಸಂತೋಷವಾಗಿರ್ಬೋದು ಅಂತ ಹೇಳ್ಬಹುದು. ಹೌದಲ್ವಾ? ಈ ನಿಟ್ಟಿನಲ್ಲಿ ನಾವು ಯೋಚಿಸಬೇಕಾದಂತಹ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ. ಕೃಷ್ಣಂ ವಂದೇ ಜಗದ್ಗುರು. ಧನ್ಯವಾದಗಳು.